ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಿದು, ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ತುಂಬ ಯೋಚನೆ ಮಾಡಬೇಡಿ. ನಾನಿವತ್ತು ಹುಣ್ಣಿಮೆ ಪ್ರಯುಕ್ತ ಅಂದರೆ ಪ್ರತಿ ತಿಂಗಳು ಹುಣ್ಣಿಮೆ ಇರುತ್ತೆ. ಸೊ ಆ ಹುಣ್ಣಿಮೆಯಲ್ಲಿ ಪ್ರತಿ ತಿಂಗಳು ಹೋಗ್ಲಿಕ್ಕಾಗೋದಿಲ್ಲ. ಸೊ ನಾನು ಹೋಗಿ ಎಲೆ ಆಗಲೇ ಅಂದರೆ ನಮ್ಮ ಮದುವೆ ಟೈಮ್ನಲ್ಲಿ ಅಂದರೆ 8.5 ಇಯರ್ಸ್ ಆಗಿದೆ. ಸೊ ಅವಾಗ ಹೋಗಿದ್ದು. ಸೊ ಹೋಗಲಿಕ್ಕೆ ಆಗಿರಲಿಲ್ಲ, ಟೈಮೇ ಆಗಿರಲಿಲ್ಲ. ಸೊ ಸಂಕ್ರಾಂತಿ ವಿಶೇಷ ಬಂದು ಸೋಮವಾರ ಹುಣ್ಣಿಮೆ ಬಂದಿತ್ತು, ಮಂಗಳವಾರ ಸಂಕ್ರಾಂತಿ ಇತ್ತು. ಸೊ ಅದಕ್ಕೋಸ್ಕರ ಮಕ್ಕಳಿಗೂ ಕೂಡ ಸೋಮವಾರ ರಜೆ ನೀಡಲಾಗಿತ್ತು. ಸೊ ಅದಕ್ಕೋಸ್ಕರ ಮಕ್ಕಳನ್ನು ಕೂಡ ಎಲ್ಲೂ ಔಟ್ಸೈಡ್ ಅಂತ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಇದಾದರೂ ಆಗಲಿ, ದೇವ್ರ ದರ್ಶನನಾದರೂ ಮಾಡಲಿ ಅನ್ನೋದಕ್ಕೋಸ್ಕರ ನಾನು ಮಕ್ಕಳನ್ನು ಕರ್ಕೊಂಡು ಹೋಗಿದ್ದೆ. ಸೊ ತುಂಬ ಚಿಕ್ಕ ಮಕ್ಕಳಾದರೂ ಪ್ಲೀಸ್ ಈ ಥರ ಎತ್ಕೊಂಡು ಹೋಗೋವಂಥ ಪರಿಸ್ಥಿತಿಲಿದ್ದರೆ ದಯವಿಟ್ಟು ಬೇಡ. ನಡೆಯುವಂಥ ಮಕ್ಕಳು ಇಲ್ಲಿ ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೆ ಚಿಕ್ಕ ಚಿಕ್ಕ ಮಕ್ಕಳು. ಸೊ ಅಂಥ ಮಕ್ಕಳಾದರೆ ಪರವಾಗಿಲ್ಲ. ಸೊ ನನ್ನ ಮಕ್ಕಳು ಕೂಡ ತುಂಬ ಚಿಕ್ಕವರು ಅಂತ ಏನಿಲ್ಲ, ಚಿಕ್ಕವಳು ಒಂದು 6 ಇಯರ್ಸ್ ಆದರೂ ಕೂಡ ಪಟ ಪಟ ಅಂತ ನಮಗಿನ್ನ ಬೇಗ ಬೇಗ ಹತ್ತೋಗ್ಬಿಟ್ಲು. ಸೊ ಎಷ್ಟು ಸ್ಪೀಡ್ ಇದ್ಲು ಅಂದರೆ ಜನದೊಳಗೆ ಅವಳು ಹೋಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ಸ್ಪೀಡಾಗಿ ಹೋಗ್ತಾಯಿದ್ಲು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಜಾಗ ಅಂತ. ಸೊ ಹಾಗೆಯೇ ನನಗೂ ತುಂಬ ಆಸೆ ಇತ್ತು, ಎಷ್ಟೋ ದಿನದಿಂದ ಹೋಗಬೇಕು ಹೋಗಬೇಕು ಅನ್ಕೋತಾ ಇದ್ದೆ. ಸೊ ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ಈ ಸಲನೂ ಹೋಗಬೇಕು ಅಂತ ಹೊರಟ ಮೇಲೆ ಎಷ್ಟೋ ಅಡೆತಡೆಗಳಾದರೂ ಕೂಡ ಆಗಿದ್ದಾಗಲಿ ಅಂತ ಹೊರಟ್ಬಿಟ್ವಿ. ಸೊ ನಾವು ಬೆಳಗ್ಗೆ ಇನ್ನು 6, 5, 5:30ಗೆಲ್ಲ ಎಲ್ಲ ರೆಡಿಯಾಗಿ, ಸೊ 6, 6, 6:30ಗೆ ಅಷ್ಟರಲ್ಲಿ ಹಾಸನ ಸ್ಟ್ಯಾಂಡ್ ಹತ್ರ ಇದ್ವಿ. ಸೊ 7:30ಗೆಲ್ಲ ಸ್ಟ್ರೈಟ್ ಬೆಟ್ಟಕ್ಕೆ ಹೋಗೋಂಥ ಬಸ್ ಇದೆ. ನಿಮ್ಮಲ್ಲಿ ಯಾರಾದರೂ ಬೆಟ್ಟಕ್ಕೆ ಬರಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು 7:30ಗೆ ಫಸ್ಟ್ ಗಾಡಿ ಸ್ಟಾರ್ಟ್ ಆಗ್ತೈತೆ. ಸೊ ಆ ಗಾಡಿಗೆ ಬಂದರೆ ಸ್ವಲ್ಪ ರಶ್ ಕಡಿಮೆ. ನೀವು ಇದನ್ನು ನೋಡಿ ರಶ್ ಕಡಿಮೆ ಅಂತ ಇದ್ದೀರಾ ಅಂತ ಅನ್ಬೋದು. ಸೊ ಹೋಗ್ತಾ ಹೋಗ್ತಾ ಟೈಮ್ ಆಯ್ತಾ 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 ತುಂಬ ರಶ್ ಇರುತ್ತೆ. ಸೊ ಈ ಕಡೆ ಇಳಿತಾ ಇದ್ದಾರಲ್ಲ, ಆ ಸೈಡ್ ಅಂತೂ ಇಳಿಯೋಕ್ಕೂ ಜಾಗ ಇರಲ್ಲ, ಮತ್ತು ಹತ್ಲಿಕ್ಕೂ ಕೂಡ ಕಲ್ಲು ಬಿದ್ದರೂ ಸಹಿತ ಕಲ್ಲು ಬೀಳಲ್ಲ, ಆ ಥರ ಎಲ್ಲ ಇರುತ್ತೆ. ಸೊ ನಾವು ಹೊರಟಾಗಲೂ ಇಷ್ಟೇ ರಶ್ ಇತ್ತು, ಬಟ್ ಮೇಲ್ಗಡೆ ಹೋಗಿ ಕೆಳಗಡೆ ಇಳಿಯೋಷ್ಟರಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ನಾವೆಲ್ಲ ಒಂದು 9, 9:30ಗೆಲ್ಲ ಬೆಟ್ಟದ ಹತ್ರ ಸೇರಿದ್ವಿ. 10:30, 11 ಗಂಟೆ ಅಷ್ಟರಲ್ಲಿ ನಾವು ಬೆಟ್ಟ ಹತ್ತಿ ಮತ್ತು ಕೆಳಗಡೆ ಇಳಿದಿದ್ವಿ ಕೂಡ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ಮಕ್ಕಳು ಕರ್ಕೊಂಡು ಹೋಗಿದ್ರು, ರಿಸ್ಕು ಅಂತ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗಿ ಹತ್ತಿದ್ರು ನನ್ನ ಮಕ್ಕಳು ಕೂಡ, ಯಾವುದೇ ತೊಂದರೆ ಕೊಡಲಿಲ್ಲ. ನನ್ನ ಮಗಳು ಕೂಡ ಅವ್ರ ಅಜ್ಜಿ ಜೊತೆ ಸ್ಪೀಡಾಗಿ ಹೋಗ್ತಾನೇ ಇದ್ಲು. ನನ್ನ ಅವಳ ಮಕ್ಕಳನ್ನ ಹಿಡ್ಕೊಬೇಕು ರಶ್ ಒಳಗೆ ಅನ್ನೋ ರಿಸ್ಕೇ ಇರಲಿಲ್ಲ. ಯಾಕಂದರೆ ಈ ಕಂಬಿ ಸೈಡಲ್ಲಿ ಹಿಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ, ನಿಮಗೆ ಕಾಣಿಸ್ತಾ ಇಲ್ಲ ಇನ್ನು. ಸೊ ನನ್ನ ಮಗ ನನ್ನ ಹತ್ರ ನನ್ನ ಜೊತೆನೇ ಹೋಗ್ತಾ ಇದ್ದ. ಸೊ ನಾನು ನನ್ನ ಮಗ ಒಂದು ಸ್ವಲ್ಪ ದಪ್ಪ ಇದ್ದೀವಿ. ಸೊ ಅದಕ್ಕೋಸ್ಕರ ಹತ್ತಲಿಕ್ಕೆ ಕಷ್ಟ ಆಗ್ತಾಯಿತ್ತು. ನಾವಿಬ್ಬರು ಹತ್ತಿ ಇನ್ನು ಅರ್ಧ ಹತ್ತಿಲ್ಲ, ಅಷ್ಟರಲ್ಲೇ ನಾವು ಫುಲ್ ಬೆವ್ತೋಗಿದ್ವಿ ನೋಡಿ. ಹಾಗೇನೆ ಫುಲ್ ಅಂದರೆ ಚಳಿ ಅಂತ ಜರ್ಕಿನ್ ಬೇರೆ ಹಾಕೊಂಡೋಗಿದ್ದು. ಸೊ ಸಿಕ್ಕಾಪಟ್ಟೆ ಬೆವ್ತೋಗಿದ್ವಿ ಇಬ್ಬರು ಕೂಡ. ಸೊ ಹಾಗೆ ಮೇಲೆ ಹೋಗ್ತಾ ಹೋಗ್ತಾ ಫುಲ್ ಸುತ್ತಮುತ್ತಲೇ ವಾತಾವರಣ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಾತಾವರಣ ಅಂತ. ನಾವು ಇದಕ್ಕೆ ಮುಂಚೆ ಅಂದರೆ 8 ಇಯರ್ಸ್ ಹಿಂದೆ ಹೋದಾಗ ಈ ಈ ರೀತಿ ಕಂಬಿಗಳಾಗಲಿ ಅಥವಾ ಮೇಲ್ಗಡೆ ನೆರಳಾಗಲಿ, ಆಮೇಲೆ ಮಧ್ಯೆ ಮಧ್ಯೆ ಟ್ಯಾಂಕರ್ಗಳಲ್ಲೆಲ್ಲ ನೀರಿಟ್ಟಿದ್ದಾರೆ. ಸೊ ಅದಾಗಲಿ ಯಾವುದೂ ವ್ಯವಸ್ಥೆ ಇರಲಿಲ್ಲ. ಬರೀ ಹತ್ತಲಿಕ್ಕೆ ಮೆಟ್ಲುಗಳಷ್ಟೇ ಇದ್ವು. ಸೊ ಹತ್ಲಿಕ್ಕೂ ಮತ್ತು ಇಳೀಲಿಕ್ಕೂ ಸುಮ್ಮನೆ ಕಷ್ಟಪಡ್ತಾಯಿದ್ವಿ. ಆ ಟೈಮ್ನಲ್ಲಿ ಹೋಗಿದ್ವಿ ನಾವು. ಸೊ ಇವಾಗ 8 ವರ್ಷದ ಗ್ಯಾಪ್ ಕೊಟ್ಟು ನಂತರ ಹೋಗಿದ್ವಿ. ಸೊ ಇವಾಗ ಅನುಕೂಲ ನೋಡಿ ತುಂಬ ಖುಷಿ ಆಯಿತು. ಅಲ್ಲಿನ ವಾತಾವರಣ, ಅಲ್ಲಿನ ಬೆಳವಣಿಗೆ ನೋಡಿ ತುಂಬ ಖುಷಿ ಆಯಿತು ನನಗೆ. ಸೊ ಹಾಗೆಯೇ ಎಲ್ಲನೂ ವೀಡಿಯೋ ಮಾಡುವ ಅಂತ ಒಂದು ಸೈಡಿಂದ ವೀಡಿಯೋ ಮಾಡ್ಕೊಂಬಂದೆ. ಸೊ ಸ್ವಲ್ಪ ಅಂದರೆ ದೇವ್ರ ದರ್ಶನಕ್ಕೆ ಹೋಗ್ತೇವಲ್ಲ ಮಂಟಪದ ಹತ್ರ, ಸೊ ಅಲ್ಲಿ ಫೋನ್ನ ಯೂಸ್ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ಕ್ಲಿಯರಾಗಿ ಅದು ಫೋಟೋ ತೆಗಿಯೋಕ್ಕಾಗಿಲ್ಲ. ಸೊ ಬೇಜಾರಾಗಿದ್ದರೆ ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ನೀವು ಬರೋ ಇಂಟ್ರೆಸ್ಟ್ ಏನಿದ್ರು ಇದ್ದರೆ ಹಾಸನ್ ಸ್ಟ್ಯಾಂಡ್ ಹತ್ರ ಅರಸೀಕೆರೆ ಅಥವಾ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗುವಂಥ ಬಸ್ ಎಷ್ಟು ಗಂಟೆಗೆ ಸಿಗುತ್ತೆ ಅಂದರೆ 7:30ಯಿಂದಲೇ ಸ್ಟಾರ್ಟ್ ಆಗ್ತೈತಿ. ಸೊ ನಿಮ್ಮಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಪ್ಲೀಸ್ ಬಂದು ದರ್ಶನ ಮಾಡಿ, ಚೆನ್ನಾಗಿರುತ್ತೆ ತುಂಬ. ಹಾಗೆ ಮೇಲ್ಗಡೆ ಬೆಟ್ಟ ಮೇಲೆ ಹೋದ್ಮೇಲೆ ಸುತ್ತಲಿನ ವಾತಾವರಣ ನೋಡಲಿಕ್ಕೆ ಏನೋ ಹಿಮಗಳ ಮಧ್ಯೆ ನಿಂತಿದ್ದೀವೇನೋ ಅನ್ನೋ ಫೀಲ್ ಇರ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಮೇಲಿಂದ ಕೆಳಗಡೆ ನೋಡಲಿಕ್ಕೆ. ಅಷ್ಟು ಅನುಕೂಲನೂ ಕೂಡ ಇದೆ. ಸುತ್ತಲೂ ಕಂಬಿಗಳು ಮತ್ತು ನಾನು ದೇವ್ರ ದರ್ಶನ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಾಗೆಯೇ ನೋಡಿ ನನ್ನ ಮಗ ಸ್ವಲ್ಪ ಕಾಣ್ತಾ ಇದ್ದಾನೆ ಅಷ್ಟೇ. ನನ್ನ ಮಗ ಕೂಡ ದೇವ್ರ ದರ್ಶನ ಎಲ್ಲ ಮುಗಿಸಿದ್ವಿ. ಹಾಗೆ ಕೆಳಗಡೆ ಬಂದು ಇಲ್ಲಿ ಅಂದರೆ ಏನೇನಿರುತ್ತೆ ಗಂಟೆ ಹೊಡೆಯೋದು, ಹಾಗೆ ಎಣ್ಣೆ ಮೇಲಿಂದ ಒಂದು ಕಾಯನ್ನು ಅಂಟಿಸಿ, ಅಂದರೆ 1 ರೂಪಾಯಿನ ಕಾಸು ಏನಿರುತ್ತೆ ಅದನ್ನು ಅಂಟಿಸಿ, ಸೊ ಮೇಲಿಂದ ಎಣ್ಣೆ ಒಯ್ಬೇಕು. ಸೊ ಅದು ಕೆಳಗಡೆ ಜಾರಷ್ಟರಲ್ಲಿ ನಮ್ಮದು ಹರಕೆ ಏನಿರುತ್ತೆ ಅದನ್ನು ಕೇಳಿಕೊಂಡ್ರೆ ನೆರವೇರುತ್ತೆ ಅನ್ನೋ ಬೀಳದೇನೆ ಹಾಗೆ ಅಂಟ್ಕೊಂಡಿದ್ರೆ, ಅದು ಎಣ್ಣೆ ಉಯ್ದರೂ ಸಹಿತ ಕೆಳಗಡೆ ಬೀಳದೆ ಹಾಗೆ ಅಂಟ್ಕೊಂಡಿದ್ರೆ ನಾವು ಏನು ಆಸೆ ಕೇಳ್ಕೊಂಡಿರ್ತೀವಿ ಅದು ಈಡೇರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ಟ್ರೈ ಮಾಡಿದ್ವಿ ನಾವು. ನಂತರ ನಾವು ಹೋದ ಟೈಮ್ನಲ್ಲೆಲ್ಲ ತುಂಬ ಕೋತಿಗಳ ಕಾಟ ಇತ್ತು. ಸೊ ಈ ಟೈಮ್ನಲ್ಲಿ ಎಲ್ಲೂ ಒಂದು ಕೋತಿ ಕೂಡ ನೋಡಲಿಲ್ಲ ನಾನು. ಚೆನ್ನಾಗಿತ್ತು ಸುತ್ತಲಿನ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು 11 ಗಂಟೆ ಅಷ್ಟರಲ್ಲೆಲ್ಲ ಕೆಳಗೆ ಇಳಿದು ಕೂಡ ಬಂದ್ವಿ. ಹಾಗೆ 11 ಗಂಟೆ ಅಷ್ಟರಲ್ಲೆಲ್ಲ ಊಟ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ನಿಮ್ಗೆ ಯಾರಾದ್ರು ಬರೋರು ಇಂಟ್ರೆಸ್ಟ್ ಇದ್ದರೆ ಹಸ್ಕೊಂಡು ಬಂದರೂ ಕೂಡ ಎಷ್ಟೇ ಜನ ಬಂದರೂ ಊಟ ಹಾಕುವಷ್ಟು ಕೆಪಾಸಿಟಿ ಇದೆ. ಸೊ ಊಟ ಅನ್ನ ಸಾಂಬಾರು ಮುದ್ದೆ ಪಾಯಸ ಎಲ್ಲ ಸಿಗುತ್ತೆ. ಪ್ಲೀಸ್ ಯಾರಿಗಾರು ಬರೋ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ದಯವಿಟ್ಟು ಎಲ್ಲರೂ ಕೂಡ ಬಂದು ಬರಲಿ ಅಂತ ಹೇಳ್ತೇನೆ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ ಅಂತ ಇದ್ದೇನೆ. Thank you.